ಹಲೋ ಸ್ನೇಹಿತರೆ, ನಮಸ್ಕಾರ. Investor in Kannada ಚಾನಲ್ಗೆ ಸ್ವಾಗತ. ಹಿಂದಿನ ವಿಡಿಯೋದಲ್ಲಿ ಸ್ಟ್ರೈಕ್ ಪ್ರೈಸ್ಗಳಾದಂತಹ ITM, ATM ಹಾಗೂ OTM ಬಗ್ಗೆ ನೋಡಿದ್ವಿ. ಆ ವಿಡಿಯೋದ ಲಿಂಕ್ ಬೇಕಿದ್ರೆ ಡಿಸ್ಕ್ರಿಪ್ಷನ್ ಹಾಗೂ ಐಕಾರ್ಡ್ನಲ್ಲಿ ಇದೆ, ಬೇಕಿದ್ರೆ ಚೆಕ್ ಮಾಡ್ಕೋಬಹುದು. ಇವತ್ತು ಈ ವಿಡಿಯೋದಲ್ಲಿ ಆಪ್ಷನ್ ಟ್ರೇಡಿಂಗ್ನಲ್ಲಿ ಲಾಟ್ ಸೈಜ್ ಬಗ್ಗೆ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ನೀವೇನು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಕಾಣುವಂತಹ ಬೆಲ್ ಬಟನ್ ಪ್ರೆಸ್ ಮಾಡಿ. ನಾವು ಸ್ಟಾಕ್ಸ್ನಲ್ಲೇ ಆಗಲಿ ಅಥವಾ ಇಂಡೆಕ್ಸ್ನಲ್ಲೇ ಆಗಲಿ option trading ಮಾಡಬೇಕು ಅಂದರೆ ನಾವು ಅಂದ್ಕೊಂಡಿರೋ ಹಾಗೆ ನಮಗೆ ಬೇಕಾದ ಸ್ಪೆಸಿಫಿಕ್ ಕ್ವಾಂಟಿಟಿ ಬೈ ಹಾಗೂ ಸೆಲ್ ಮಾಡೋಕೆ ಆಗೋದಿಲ್ಲ. ಆಲ್ರೆಡಿ ಇರುವ ಸ್ಪೆಸಿಫಿಕ್ ಕ್ವಾಂಟಿಟಿನ ನಾವು ಬೈ ಅಥವಾ ಸೆಲ್ ಮಾಡಬೇಕಾಗತ್ತೆ. ಈ ಆಲ್ರೆಡಿ ಸ್ಪೆಸಿಫೈಡ್ ಆಗಿರುವ ಕ್ವಾಂಟಿಟಿನ ನಾವು ಒಂದು ಲಾಟ್ ಅಂತ ಕರಿತೀವಿ. ಅಂದರೆ ಫ್ಯೂಚರ್ ಹಾಗೂ ಆಪ್ಷನ್ಸ್ನಲ್ಲಿ ಒಬ್ಬರು ಬೈ ಅಥವಾ ಸೆಲ್ ಮಾಡಬಹುದಾದ ಮಿನಿಮಮ್ ಕ್ವಾಂಟಿಟಿಯನ್ನು ಒಂದು ಲಾಟ್ ಅಂತ ಕರೀತಾರೆ. ಇಲ್ಲಿ ನೀವು ಕಡಿಮೆ ಅಂದರೆ ಒಂದು ಲಾಟ್ ಆದರೂ ಬೈ ಮಾಡಲೇಬೇಕು, ಜಾಸ್ತಿ ಅಂದರೆ ನೀವು ಲಾಟ್ಸ್ ಪ್ರಕಾರ ಎಷ್ಟು ಬೇಕೋ ಅಷ್ಟನ್ನು ಟ್ರೇಡ್ ಮಾಡ್ಬೋದು. ಈ ಲಾಟ್ ಸೈಜ್ನ ಡಿಸೈಡ್ ಮಾಡುವವರು ಸೆಬಿ, ಅಂದರೆ Security Exchange Board of India. ಈ ಲಾಟ್ ಸೈಜ್ನ ಸೆಬಿ ಅವರು ನೋಷನಲ್ ವ್ಯಾಲ್ಯೂ ಆಧಾರದ ಮೇಲೆ ಡಿಸೈಡ್ ಮಾಡ್ತಾರೆ. ಈ ನೋಷನಲ್ ವ್ಯಾಲ್ಯೂ ಬಗ್ಗೆ ಏನು ಅಂತ ನೀವು ತುಂಬ ತಲೆ ಕೆಡಿಸ್ಕೊಳ್ಳೋಕೆ ಹೋಗಬೇಡಿ. Quantity into current market price ಮಾಡಿದರೆ ನೋಷನಲ್ ವ್ಯಾಲ್ಯೂ ಸಿಗುತ್ತೆ. ಸೆಬಿ ಮೊದಲು ಈ ನೋಷನಲ್ ಲಾಟ್ ವ್ಯಾಲ್ಯೂನ 2 ಲಕ್ಷ ಅಂತ ಫಿಕ್ಸ್ ಮಾಡಿದ್ರು. ಇದರ ಆಧಾರದ ಮೇಲೆ ಲಾಟ್ ಸೈಜ್ನ ಕ್ಯಾಲ್ಕುಲೇಟ್ ಮಾಡ್ತಾ ಇದ್ರು. ಬರ್ತಾ ಬರ್ತಾ ಜನರ ಇನ್ಕಮ್ ಹಾಗೂ ಪರ್ಚೇಸಿಂಗ್ ಪವರ್ ಜಾಸ್ತಿ ಆಗ್ತಾ ಬಂದ ಹಾಗೆ ಈ ನೋಷನಲ್ ವ್ಯಾಲ್ಯೂ ಕೂಡ ಜಾಸ್ತಿ ಮಾಡ್ತಾ ಬಂದಿದ್ರು. ಈ 2 ಲಕ್ಷ ಇದ್ದಿದ್ದು 5 ಲಕ್ಷ ಆಗಿ, 7.5 ಲಕ್ಷ ಆಗಿ ಹೀಗೆ ಅಪ್ಡೇಟ್ ಮಾಡ್ತಾನೆ ಬಂದಿದ್ದಾರೆ. ಮುಂದೆನೂ ಕೂಡ ಅಪ್ಡೇಟ್ ಮಾಡ್ತಾನೆ ಹೋಗ್ತಾರೆ. ಹಾಗೆ ಷೇರುಗಳಲ್ಲಿ ಕೂಡ ಆಗಾಗ ಲಾಟ್ ಸೈಜ್ನ ರಿವೈಸ್ ಮಾಡ್ತಾ ಇರ್ತಾರೆ. ಷೇರುಗಳ ಬೆಲೆಯಲ್ಲಿ ದೊಡ್ಡ ಮಟ್ಟದ ಬದಲಾವಣೆಗಳಾದಾಗ ಲಾಟ್ ಸೈಜ್ನ ಬಗ್ಗೆ ಸೆಬಿ ಗಮನ ನೀಡುತ್ತೆ. ಸದ್ಯದ ಇಂಡೆಕ್ಸ್ಗಳ ಲಾಟ್ ಸೈಜ್ ನೋಡೋದಾದರೆ Nifty 50ಯ ಲಾಟ್ ಸೈಜ್ 25 ಇದೆ, ಬ್ಯಾಂಕ್ ನಿಫ್ಟಿಯ ಲಾಟ್ ಸೈಜ್ 15 ಇದೆ, ಸೆನ್ಸೆಕ್ಸ್ನ ಲಾಟ್ ಸೈಜ್ 10 ಇದೆ, ಫಿನ್ ನಿಫ್ಟಿಯ ಲಾಟ್ ಸೈಜ್ 25 ಇದೆ, ನಿಫ್ಟಿ ಮಿಡ್ ಕ್ಯಾಪ್ ಸೆಲೆಕ್ಟ್ನ ಲಾಟ್ ಸೈಜ್ 50 ಇದೆ, BSE bank ಎಕ್ಸ್ನ ಲಾಟ್ ಸೈಜ್ 15 ಇದೆ, ನಿಫ್ಟಿ ನೆಕ್ಸ್ಟ್ 50ಯ ಲಾಟ್ ಸೈಜ್ 10 ಇದೆ. ಈಗ ಜಸ್ಟ್ ಒಂದು ಎಕ್ಸಾಂಪಲ್ ನೋಡೋಣ. ಇಲ್ಲಿ ನಿಫ್ಟಿ 50ಯಲ್ಲಿ 23,550ರ ಕಾಲ್ ಆಪ್ಷನ್ ನಾವು ತಗೋಬೇಕು ಅಂದರೆ ನಿಫ್ಟಿಯ ಈಗಿನ ಲಾಟ್ ಸೈಜ್ ಇಂಟು ಈಗಿನ 23,550ರ ಕಾಲ್ ಆಪ್ಷನ್ ವ್ಯಾಲ್ಯೂ ಅಂದರೆ 25 ಇಂಟು 220, 5,500 ಕೊಟ್ಟು ನಾವು ಒಂದು ಲಾಟ್ನ ಬೈ ಮಾಡಬೇಕಾಗತ್ತೆ. ಎರಡು ಲಾಟ್ ಬೇಕು ಅಂದರೆ 11,000 ಆಗುತ್ತೆ. ಅದೇ 10 ಲಾಟ್ ಬೇಕಂದರೆ 55,000 ಆಗುತ್ತೆ. ಹೀಗೆ ಲಾಟ್ ಪ್ರಕಾರ ನಾವು ಬೈ ಹಾಗೂ ಸೆಲ್ ಮಾಡಬೇಕಾಗತ್ತೆ.
ಇತ್ತೀಚೆಗೆ ಬಂದಿರೋ ಸೆಬಿಯ ರಿಪೋರ್ಟ್ ಪ್ರಕಾರ ಫೈನಾನ್ಷಿಯಲ್ ಇಯರ್ 2022ರಿಂದ ಫೈನಾನ್ಷಿಯಲ್ ಇಯರ್ 2024ರ ಅವಧಿಯಲ್ಲಿ 93ರಷ್ಟು ಇಂಡಿವಿಜುವಲ್ ಟ್ರೇಡರ್ಸ್ಗಳು F&O ಟ್ರೇಡಿಂಗ್ನಲ್ಲಿ ಲಾಸ್ ಮಾಡಿಕೊಂಡಿದ್ದಾರೆ. ಅಂದರೆ 100 ಟ್ರೇಡರ್ಸಲ್ಲಿ 93 ಜನ ಲಾಸ್ ಮಾಡ್ಕೋತಿದ್ದಾರೆ. ಹಾಗಾಗಿ ಸೆಬಿ ಅವರು F&O trading ಬಗ್ಗೆ ಹೊಸದಾಗಿ 4-5 ಹೊಸ ರೂಲ್ಸ್ಗಳನ್ನು ತಂದಿದ್ದಾರೆ. ಅದರಲ್ಲಿ ಒಂದು ಈ ಲಾಟ್ ಸೈಜ್ ಬಗ್ಗೆ ಕೂಡ ಇದೆ. ಲಾಟ್ ಸೈಜ್ ಕಡಿಮೆ ಇದ್ದಾಗ ಕಾಂಟ್ರಾಕ್ಟ್ ವ್ಯಾಲ್ಯೂ ಕೂಡ ಕಡಿಮೆ ಇರುತ್ತೆ. ಹಾಗಾಗಿ ಸಣ್ಣ ಪುಟ್ಟ ರಿಟೇಲ್ ಟ್ರೇಡರ್ಸ್ಗಳು ಪಾರ್ಟಿಸಿಪೇಷನ್ ಜಾಸ್ತಿ ಆಗುತ್ತೆ. ಅದಕ್ಕೆ ಈಗ ಸೆಬಿ ಅವರು ಲಾಟ್ ಸೈಜ್ನ ಜಾಸ್ತಿ ಮಾಡ್ತಿದ್ದಾರೆ. ಅದರ ಪ್ರಕಾರ ನಿಫ್ಟಿಯ ಲಾಟ್ ಸೈಜ್ 25ರಿಂದ 75 ಆಗುತ್ತೆ. ಬ್ಯಾಂಕ್ ನಿಫ್ಟಿಯ ಲಾಟ್ ಸೈಜ್ 15ರಿಂದ 30 ಆಗುತ್ತೆ. ನಿಫ್ಟಿ ಮಿಡ್ ಕ್ಯಾಪ್ ಸೆಲೆಕ್ಟ್ನ ಲಾಟ್ ಸೈಜ್ 50ರಿಂದ 120 ಆಗುತ್ತೆ. ಫಿನ್ ನಿಫ್ಟಿಯ ಲಾಟ್ ಸೈಜ್ 25ರಿಂದ 65 ಆಗುತ್ತೆ. ನಿಫ್ಟಿ ನೆಕ್ಸ್ಟ್ 50ಯ ಲಾಟ್ ಸೈಜ್ 10ರಿಂದ 25 ಆಗುತ್ತೆ. ಹಾಗೆ BSE ಸೆನ್ಸೆಕ್ಸ್ನ ಲಾಟ್ ಸೈಜ್ 10ರಿಂದ 20 ಆಗುತ್ತೆ. BSE bank ಎಕ್ಸ್ನ ಲಾಟ್ ಸೈಜ್ 15ರಿಂದ 30 ಆಗುತ್ತೆ. BSE Sensex 50ಯ ಲಾಟ್ ಸೈಜ್ 25ರಿಂದ 60 ಆಗುತ್ತೆ. ಸೆಬಿ ಹೇಳಿರೋ ರೂಲ್ಸ್ನ ಒಂದೊಂದಾಗಿ ಎಕ್ಸಿಕ್ಯೂಟ್ ಮಾಡ್ತಾ ಇದೆ. ಸದ್ಯದಲ್ಲಿ ಈ ಲಾಟ್ ಸೈಜ್ ಕೂಡ ರಿವೈಸ್ ಆಗುತ್ತೆ. ಇದಿಷ್ಟು ಇಂಡೆಕ್ಸ್ ಬಗ್ಗೆ ಆಯಿತು. ಇನ್ನು ನೀವು ಸ್ಟಾಕ್ಸ್ನಲ್ಲಿ F&O trading ಮಾಡೋದಿದ್ರೂ ಕೂಡ ಲಾಟ್ಸ್ ಪ್ರಕಾರದಲ್ಲಿ ಬೈ ಸೆಲ್ ಮಾಡಬೇಕಾಗತ್ತೆ. ಉದಾಹರಣೆಗೆ ರಿಲಯನ್ಸ್ ಇಂಡಸ್ಟ್ರಿಯ F&O lot size 500 ಇದೆ. HDFC ಬ್ಯಾಂಕ್ನ F&O lot size 550 ಇದೆ. ಇನ್ಫೋಸಿಸ್ನ F&O lot size 400 ಇದೆ. ITCಯ F&O lot size 1600 ಇದೆ. ಹೀಗೆ F&O ಟ್ರೇಡಿಂಗ್ಗೆ ಅವೈಲೇಬಲ್ ಇರೋ ಬೇರೆ ಬೇರೆ ಸ್ಟಾಕ್ಸ್ಗಳ ಲಾಟ್ ಸೈಜ್ ಬೇರೆ ಬೇರೆ ಆಗಿರುತ್ತೆ. ಈಗ ನಿಮಗೆ ಲಾಟ್ ಸೈಜ್ ಬಗ್ಗೆ ಒಂದು ಐಡಿಯಾ ಬಂದಿದೆ ಅಂತ ಅನ್ಕೋತೀನಿ. ವಿಡಿಯೋ ಇಷ್ಟ ಆದರೆ ವಿಡಿಯೋನ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. Thanks for watching.